2025ನೇ IPLಗೋಸ್ಕರ ಆಕ್ಷನ್ ಈಗಾಗಲೇ ನಡೆದಿದೆ. ಎಲ್ಲ ತಂಡಗಳು ತಮ್ಮ ತಮಗೆ ಬೇಕಾದ ಪ್ಲೇಯರ್ಸ್ಗಳನ್ನು ಬಿಡ್ ಮಾಡಿ, ಖರೀದಿ ಮಾಡಿ ಒಂದು ಒಳ್ಳೆ ತಂಡನ ಕಟ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದ್ಭುತ ಬ್ಯಾಟರ್ಸ್, ಬೌಲರ್ಸ್, ಆಲ್ರೌಂಡರ್ಸ್, ಹೀಗೆ ಎಲ್ಲ ವಿಭಾಗಗಳಲ್ಲೂ ತಮ್ಮ ಟೀಮ್ ಸ್ಟ್ರಾಂಗ್ ಆಗಿರಬೇಕು ಅಂತ ಒಳ್ಳೆ ಟೀಮನ್ನು ಪಿಕ್ ಮಾಡಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ ಸಂಗತಿ ಏನಂದರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ್ದು. ಚೆನ್ನೈ ಸೂಪರ್ ಕಿಂಗ್ಸ್ ಬರೋಬ್ಬರಿ 11 ಆಲ್ರೌಂಡರ್ಗಳನ್ನು ತನ್ನ ಬುಟ್ಟಿಗೆ ಹಾಕ್ಕೊಂಡಿದೆ. ಅದು ಯಾರ್ಯಾರು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನಿಮ್ಮ ಫೇವ್ರೆಟ್ IPL team ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ನೋಡ್ಕೊಂಬರೋಣ ಯಾರೆಲ್ಲ ಆ 11 ಆಲ್ರೌಂಡರ್ಗಳ ಪಟ್ಟಿಯಲ್ಲಿ ಇದ್ದಾರೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದಲ್ಲಿ ಅಂತ ನೋಡ್ಕೊಂಬರೋಣ. ಮೊದಲನೇದಾಗಿ ಶಿವಮ್ ದುಬೆ. ಇವರನ್ನು ಚೆನ್ನೈ ಸೂಪರ್ ಕಿಂಗ್ಸ್ ರಿಟೈನ್ ಮಾಡಿತ್ತು. 12 ಕೋಟಿಗೆ ಇವರನ್ನು ಬೇಕೇ ಬೇಕು ಅಂತ ರಿಟೈನ್ ಮಾಡ್ಕೊಂಡಿದ್ರು. ಇವರು ಈ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿರ್ತಾರೆ. ಎರಡನೇದಾಗಿ ರವಿಚಂದ್ರನ್ ಅಶ್ವಿನ್, 9.75 ಕೋಟಿ ಕೊಟ್ಟು ಇವರನ್ನು ಖರೀದಿ ಮಾಡ್ತಾರೆ. ಇವರು ಕೂಡ ಇಂಡಿಯನ್ ಆಲ್ರೌಂಡರ್, ಎಲ್ರಿಗೂ ಗೊತ್ತಾಗಿದೆ, ಅದ್ಭುತ ಪರ್ಫಾರ್ಮರ್ ಕೂಡ ಹೌದು. ಇನ್ನು ಮೂರನೇದಾಗಿ ರವೀಂದ್ರ ಜಡೇಜಾ. ಇವರನ್ನು ಕೂಡ ಚೆನ್ನೈ ಸೂಪರ್ ಕಿಂಗ್ಸ್ ರಿಟೈನ್ ಮಾಡ್ಕೊಂಡಿತ್ತು. ಬರೋಬ್ಬರಿ 18 ಕೋಟಿ ಕೊಟ್ಟು ಇವರು ಬೇಕೇ ಬೇಕು ಅಂತ ರಿಟೈನ್ ಮಾಡ್ಕೊಂಡಿದ್ರು. ಮುಂದಿನ ಆಲ್ರೌಂಡರ್ ಬಗ್ಗೆ ಹೇಳೋದಾದರೆ ದೀಪಕ್ ಹೂಡಾ. ಇವರು ಕೂಡ ಇಂಡಿಯನ್ ಆಲ್ರೌಂಡರ್. ಇಂಡಿಯನ್ ಟೀಮಲ್ಲಿ ಕೂಡ ಇವರಿಗೂ ಕೂಡ ಸ್ಥಾನ ಸಿಕ್ಕಿತ್ತು. ಚೆನ್ನೈ ಸೂಪರ್ ಕಿಂಗ್ಸ್ ಇವರಿಗೋಸ್ಕರ 1.7 ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಮುಂದಿನ ಆಲ್ರೌಂಡರ್ ಇಂಗ್ಲೆಂಡ್ನ ಸ್ಯಾಮ್ ಕರನ್. ಸ್ಯಾಮ್ ಕರನ್ ನಿಮಗೆ ಆಲ್ರೆಡಿ ಗೊತ್ತಿದೆ, ಮುಂಚೆನೂ ಕೂಡ ಇವರು ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಟ ಆಡಿದರು. ಇವರಿಗೆ ಚೆನ್ನೈ ಸೂಪರ್ ಕಿಂಗ್ಸ್ 2.4 ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಇನ್ನು ಮುಂದಿನ ಆಲ್ರೌಂಡರ್ ಅನ್ಶುಲ್ ಕಂಬೋಜಿ. ಇವರನ್ನು ಕೂಡ 3.4 ಕೋಟಿ ಕೊಟ್ಟು ಚೆನ್ನೈ ಸೂಪರ್ ಕಿಂಗ್ಸ್ ಖರೀದಿ ಮಾಡಿದೆ. ಮುಂದಿನ ಆಲ್ರೌಂಡರ್ ಇಂಡಿಯಾದ ಇನ್ನೊಬ್ಬ ಪ್ರಾಮಿಸಿಂಗ್ ಆಲ್ರೌಂಡರ್ ವಿಜಯ್ ಶಂಕರ್ ಅವರು. ಇವರನ್ನು 1.2 ಕೋಟಿ ಕೊಟ್ಟು ಚೆನ್ನೈ ಸೂಪರ್ ಕಿಂಗ್ಸ್ ಖರೀದಿ ಮಾಡಿದೆ. ನ್ಯೂಜಿಲೆಂಡ್ ತಂಡದ ರಚಿನ್ ರವೀಂದ್ರನನ್ನು 4 ಕೋಟಿ ಕೊಟ್ಟು ಖರೀದಿ ಮಾಡಿದ್ದಾರೆ. ಮುಂಚೆನೂ ಕೂಡ ಇವರು ಚೆನ್ನೈ ಸೂಪರ್ ಕಿಂಗ್ಸ್ ಪರ ಆಡಿದರು. ರಾಮಕೃಷ್ಣ ಘೋಷ್ ಇವರನ್ನು ಬೇಸ್ ಪ್ರೈಸ್ 30 ಲಕ್ಷಕ್ಕೆ ಖರೀದಿ ಮಾಡಿದೆ. ಇವರು ಕೂಡ ಒಬ್ಬ ಇಂಡಿಯನ್ ಆಲ್ರೌಂಡರ್. ಇನ್ನು ಮುಂದಿನ ಆಲ್ರೌಂಡರ್ ಇಂಗ್ಲೆಂಡ್ನ ಜೇಮಿ ಓವರ್ಟನ್. ಇವರನ್ನು 1.5 ಕೋಟಿ ಕೊಟ್ಟು ಖರೀದಿ ಮಾಡಿದೆ. ಇನ್ನು 11ನೇ ಆಲ್ರೌಂಡರ್ ಕಮಲೇಶ್ ನಾಗರಕೋಟಿ. ಇವರನ್ನು ಬೇಸ್ ಪ್ರೈಸ್ 30 ಲಕ್ಷಕ್ಕೆ ಚೆನ್ನೈ ಸೂಪರ್ ಕಿಂಗ್ಸ್ ಖರೀದಿ ಮಾಡಿದೆ. ಇವೆಲ್ಲವೂ ಒಟ್ಟಾರೆ 11 ಆಲ್ರೌಂಡರ್ಗಳು ಚೆನ್ನೈ ಸೂಪರ್ ಕಿಂಗ್ಸ್ ಪರ ಈ ಬಾರಿ ಆಡ್ತಾ ಇರೋರ ಲಿಸ್ಟ್. ಇದರಲ್ಲಿ ಯಾರು ಪ್ಲೇಯಿಂಗ್ 11ರಲ್ಲಿ ಆಡ್ತಾರೆ, ಯಾರು ಆಡಲ್ಲ ಅನ್ನೋದನ್ನು 2025ರ IPL ಮ್ಯಾಚಲ್ಲೇ ನೋಡಬೇಕು. ಆದರೂ ಬರೋಬ್ಬರಿ 11 ಆಲ್ರೌಂಡರ್ ಇರೋದು ಒಂದು ತಂಡದಲ್ಲಿ ಇದೇ ಮೊದಲನೇ ಬಾರಿ ಅನಿಸುತ್ತೆ. ಎಲ್ಲರೂ IPLಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ. ಈ ಸಲ ಯಾವ ಟೀಮ್ ಗೆಲ್ಲುತ್ತೆ ಅನ್ನೋದು ಕಾತರದಿಂದ ಕಾಯ್ತಾ ಇದ್ದಾರೆ. ಯಾಕೆಂದರೆ ಈ ಬಾರಿಯ ಟೀಮ್ ಅದಲು ಬದಲಾಗಿದೆ, ಪ್ಲೇಯರ್ಸ್ಗಳು ಅದಲು ಬದಲು ಆಗಿದ್ದಾರೆ. ಯಾವ ಟೀಮ್ ಸ್ಟ್ರಾಂಗ್, ಯಾವ ಟೀಮ್ ವೀಕ್ ಅನ್ನೋದು ಮ್ಯಾಚ್ ಆದಮೇಲೆ ಗೊತ್ತಾಗಬೇಕಿದೆ. ಇವತ್ತಿನ ಮಾಹಿತಿ ಇಷ್ಟು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ.